ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ ಫಿಲಮ್.
ಏನ್ ಇಷ್ಟ ಆಯ್ತು?
ಸರ್, ನಮಗೆ ಸ್ಟೋರಿ ತುಂಬಾ ಚೆನ್ನಾಗಿದೆ. ಇವಾಗ ರಿಯಲ್ ಸ್ಟೋರಿ ತರ ಇದೆ ಸರ್ ಇದು. ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಓಡುತ್ತೆ.
ಫಿಲಂ ಸೂಪರ್ ಆಗೈತೆ. ನಮ್ಮ ನಿರ್ಮಾಪಕರಾದ ನಮ್ಮ ಆತ್ಮ ಸ್ನೇಹಿತರಾದ ಜಯರಾಮ್ ಅವ್ರಿಗೆ ಶುಭ ಹಾರೈಸ್ತೀವಿ. ಮತ್ತೆ ಇದೇ ತರ ಮತ್ತೆ ಮತ್ತೆ ಮೂವಿಗಳು ತೆಗಿಲಿ ಅಂತ ಅವ್ರಿಗೆ ನಾವು ಶುಭ ಕೊಡ್ತೀವಿ. ಚೋಳ್ನ ಶುಭ ಕೋರೋರು ಚೋಳ್ನಂಗಳಿ boys.
Super super fantastic super.
ಚೆನ್ನಾಗಿದೆ, ವರ್ಣರಂಜಿತವಾಗಿದೆ. ಆ, ಈ ಕಪ್ಪು ಬಿಳುಪು ಅನ್ನೋ ಕಾನ್ಸೆಪ್ಟ್ ನ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಆ, ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಕೂಡ ಚೆನ್ನಾಗಿದೆ. ಏನು ನಾಟಕ ಮಾಡ್ದಲೆ ಮದುವೆ ಆಗ್ಬೇಕು, ಈ ಒಂದು ಕಾನ್ಸೆಪ್ಟ್ ನ ಚೆನ್ನಾಗಿ ಮಾಡಿದ್ದಾರೆ.
ಫಿಲಂ ಚೆನ್ನಾಗಿದೆ.
ಈಗಿನ ಜನರೇಷನ್ ಹುಡುಗರಿಗೆ ಇರೋ ಸಮಸ್ಯೆಗಳನ್ನ ಬಗೆಹರಿಸ್ಕೊಳಕ್ಕೆ ಒಳ್ಳೆ ಸಿನಿಮಾ. ಬುದ್ಧಿ ಕಲಿಯಕ್ಕೆ ಈಗಿನ ಯೂತ್ಸ್ ಬುದ್ಧಿ ಕಲಿಯುವಂತ ಸಿನಿಮಾ.
ಹಾ, ಚೆನ್ನಾಗಿದೆ ಫಿಲಿಂ, ಚೆನ್ನಾಗಿದೆ. ಫ್ಯಾಮಿಲಿ ಸ್ಟೋರಿ, ಒಂದ್ಸಲಿ ನೋಡ್ಬೋದು, ಎಲ್ಲಾರು ಬಂದ್ ನೋಡ್ಬೋದು ಅಂತ ಏನು ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ.
ಸ್ಟೋರಿ ಚೆನ್ನಾಗೈತೆ. ಲಾಸ್ಟ್ ಸಾಯ್ಬಾರ್ದು.
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.